ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಬೆಳಗ್ಗಿನ ಐದು ಗಂಟೆಗೆ ನಾ ಎದ್ದು ಸೊ ರೆಡಿ ಆಗಿವಿ ಈಗ ಊರಿಗೆ ಹೋಗಕ. ಅವ್ರನ್ನೂ ಸ್ನಾನ ಮಾಡ್ಸತಿ. ಸೊ ಅವನು ಈಗ ರೆಡಿ ಆಗ್ಯಾನ. ಸೊ ಟೈಮ್ ಇನ್ನು ಹತ್ತು ನಿಮಿಷ ಅಷ್ಟೇ ಐತೆ ಆರು ಗಂಟೆ ಬಸ್ ಬರಾಕ. ಸೊ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎಲ್ಲ ಹೊಂಟೇವಿ ಈಗ. ಸೊ ಇವತ್ತಿನ ಔಟ್ಫಿಟ್ ಈ ರೀತಿ ಐತಿ. ಬರ್ರಿ ಹೋಗೋಣ ಅಂತ ಊರಿಗೆ. ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೀನಂತ. ಈ vlog may be new year ದಿನ ಬರ್ಬೋದು ಅಂತ ಅನ್ಕೊಂತೀನಿ. ಒಂದು ಐದಾರು ದಿನ ಲೇಟ್ ಆಗುತ್ತೆ ನೋಡ್ರಿ ವ್ಲಾಗ್ ರೀಚ್ ಆಗಕ್ಕ ನಿಮಗೆ. ಸೊ ಈಗ ಯಾರು ಊರಿಗೆ ಹೊಂಟಿವಿ ಅಂತಂದ್ರೆ ನಾನು ಮತ್ತು ಅರುಣ್ ಅಷ್ಟ ಹೊಂಟೆ ನೋಡ್ರಿ. ಅನ್ವಿತನ್ನ ಕರ್ಕೊಂಡು ಹೊಂಟಿಲ್ಲ. ಸೊ ಆಕಿಂದು ಕೋಚಿಂಗ್ ಕ್ಲಾಸ್ ಹಾಕಿವಿ. ಸೊ ಹಂಗಾಗಿ ಆಗ್ಲೂ ಆಗೈತಿ. ಸೊ ಸಿಟ್ಟು ಮಾಡ್ಕೊಂಡಾಳ ಅಂದ್ಮ್ಯಾಗ. ಅರವಿಂದ್ ಸ್ಕೂಲೂ ಇನ್ನೊಂದು ಐದಾರು ದಿನ ಅಷ್ಟ ಐತಿ ಸ್ಟಾರ್ಟ್ ಆಗಕ್ಕ. ಸೊ ಅಷ್ಟ್ರೊಳಗ ಹೋಗಿ ಬಂದ್ಬಿಡೋಣ ಅಂತೇಳಿ ಹೊಂಟೇವಿ ಊರಿಗೆ. ಹ್ಮ್ ಬಾ, ರೆಡಿ ಅದೇ ಬಾ ಅನ್ವಿತಾ. ನಿನ್ನೆ ನಿನ್ನೆಯಿಂದ ನನ್ನ ಜೊತೆ ಮಾತು ಬಿಟ್ಟ ನೋಡ್ರಿ. ನೋಡ್ರಿ ಬಾಗ್ಲ ಹಾಕೊಂಡ್ಲ. ನಿನ್ನೆಯಿಂದ ನನ್ನ ಜೊತೆ ಮಾತು ಬಿಟ್ಟ, ಮಾತಾಡವಳ ನಿನ್ನೆಯಿಂದ ಕರೆಕ್ಟಾಗಿ ನನ್ನ ಜೋಡಿ. ನಾನು ಬರ್ತೀನಿ ಮಮ್ಮಿ ಅಂತ ಅಂದ್ಲು. ಕೋಚಿಂಗ್ ಕ್ಲಾಸ್ ಇಟ್ಕೊಂಡು ನಾನು ಬರ್ತೀನಿ ಅಂತ ನೋಡ್ರಿ. ಇದೇನಪ್ಪ ಏನ ತಂದೆಯಲ್ಲ, ಮಿಲ್ಟ್ರಿ ಸೈನಿಕ ನೋಡ್ರಿ. ಇದನ್ಯಾವ ತಂದೆಯಪ್ಪ ಅರ್ವಿನ? ಹ್ಮ್ ನೀ ಅವು ನೀವು ಹಾಳು ಮೂಳೆಲ್ಲ ತಗೋಬೇಡ ಊರಿಗೆ ಹೋಗುವಾಗ. ಏನನ ಐಟಮ್ ತಗೊಂಡ್ಬರ್ತಾನ್ರಿ ಊರಿಗೆ ಹೋಗಿ, ಅಲ್ಲೇ ಬಿಟ್ಟು ಬಂದ್ ಮತ್ ನಮ್ ಜೀವ ತಿಂತಾನ. ರೆಡಿ ಆದಿ? ಸ್ವೆಟರ್ ಹಾಕೋ. ಹೊರಗೆ ಅಂಕರ್ ಹೆವಿ ಥಂಡಿ ಐತೆ ಅನ್ಕೊಂಡ್ ಕಾಣತ್ತ. ಸೊ ಇಲ್ಲೇ ಹಿಂಗ್ ಥಂಡಿ ಐತಿ, ನಾ ಊರ್ ಕಡೆ ಅಂತೂ ಹೆಂಗೈತೆ ಏನೋ ಗೊತ್ತಿಲ್ಲ ಥಂಡಿ. ಸೊ ಬರ್ರಿ, ಯಾವ ಊರಿಗೆ ಹೊಂಟೀನಿ ಏನೋ ಅಂತೇಳಿ ಹೋಗ್ತಾ ಹೇಳ್ತೀನಂತ. ಸೊ ಬರ್ರಿ, ಟೈಮ್ ಆಗೈತಿ. ಬಾಗ್ಲ ಹಾಕೊಂಡ್ಬಿಟ್ಟಾಳ. ಹ್ಞೂ, ಸ್ವೆಟರ್ ಹಾಕೊಂಡ್ ಹೋಗಪ್ಪ, ನಂದು ಸ್ವೆಟರ್ ತುಂಬು. ಇದನ್ನು ಫೋನ್ ಚಾ
ನಾನು ಮಾಡ್ಕೋಬೇಡಿ, ನಾನು ಮಾಡ್ಬಿಡಿ ಈಗ. ಲಾಕ್ ಐತೆ, ಲಾಕ್ ನೆನಪೈತಿಲ್ಲ ಅದ.
ಈಗ ಆನ್ ಮಾಡಂಗಿಲ್ಲ ನೆನಪೈತಿ. ಈ ಫೋನು ಚಾರ್ಜ್ ಅಷ್ಟೊಂದಾಗಿಲ್ಲ, ಎಷ್ಟು ಅಷ್ಟ ಅರವತ್ತೊಂಬತ್ತು ಪರ್ಸೆಂಟೇಜ್ ಆಗೈತಿ. ಅನ್ವಿತಾ ಬಾಯ್ ನೋಡಿ ಬಾಯ್ ಮಾಡಲ್ಲ ಅನ್ವಿತಾ ನನಗೆ.
ನಡಿ.
ಬಿಸಿನೀರಿನ ಬಾಟಲಿಗೆ ನರ್ಬಿತು ಸುತ್ತ ಅಂದ್ರೆ ಆರಂಗಿಲ್ಲ ಜಲ್ದಿ. ಸ್ವಲ್ಪ ಊರಾಗ ಒಂದ್ ಐತಿ ನೀರಿನ ಬಟ್ಲಿ, ಹಂಗಾಗಿ ಬಿಸಿನೀರಿನ ಬಾಟ್ಲಿ ತಗೊಳಕಂತೇವ್ ನೋಡ್ರಿ. ಯಾಕಂದ್ರ ಇಲ್ಲಿ ಅನ್ವಿತಾಗೂ ಬೇಕು. ಸೊ ಹಂಗಾಗಿ ಮುಂದ್ ಸರಿಬೇಕು ನೀವು, ನಂಗೆ ಜಾಗ ಬಿಡ್ರಿ.
ಜಾಗ ಇದೆ.
ಹೋಗೈತಿ ಬಸ್, ಆರ್ ಗಂಟೆ ಆಗೈತಿ.
ಇದ ಐದು ಹಲೋ ಬಸ್ ಹೆಂಗ್ ಸಿಗ್ತಾರ್ರಿ? ಹಾ, ಇನ್ನೊಂದ್ ಒಂದ್ ಸೆಕೆಂಡ್ ಲೇಟ್ ಆಗಿ ಬಂದಿದ್ರ ಬಸ್ ಮಿಸ್ ಆಗ್ತಿತ್ತು. ಹೊಂಟಿತ್ ಬಸ್, ಮತ್ ಕೈ ಮಾಡಿ ಸರ್ವಿಸ್ ಹತ್ತಿದೀವಿ ನೋಡ್ರಿ. ಕರೆಕ್ಟ್ ಎಷ್ಟಾಗೈತೆ ಅಂದ್ರೆ, ಅಯ್ಯೋ ವಾಚ್ ಹಾಕೊಂಡ್ ಬಂದಿಲ್ಲ ನಾನು, ವಾಚ್ ಹಾಕೊಂಡ್ ಬರ್ಲಿಲ್ಲ, ಮರ್ತ ಬಿಟ್ಟೆ.
ಸೊ ಊರ ಕಡೆ ಜರ್ನಿ ಸ್ಟಾರ್ಟ್ ಆಗಿ ಸುಮಾರು ಹೊತ್ತಾಯಿತು. ಸೊ ಇಷ್ಟೊತ್ತು ಕತ್ಲಿತ್ತು ಫುಲ್ಲು, ಥಂಡಿ ಒಂದಿತ್ತು. ಹಾಗಾಗಿ ಬಸ್ ವಿಂಡೋ ಏನು ಓಪನ್ ಮಾಡೋದು ಥಂಡಿ ಒಳಗೆ ಅಂತಂದು ಓಪನ್ ಮಾಡಿರಲಿಲ್ಲ. ಸೊ ಈಗ ಬೆಳಕರದಿಂದ ಸೊ ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೆ ನೋಡ್ರಿ. ಅರುಣ್ ಫುಲ್ಲು ನಿದ್ದೆ ಮಾಡ್ದ. ಸೊ ಈಗಲೂ ಮಲ್ಕೊಂಡಾನ, ನಿದ್ದೆ ಮಾಡಕ್ಕಂತಾನ. ಸೊ ನಾನು ಇಷ್ಟೊತ್ತವರೆಗೂ ನಾನು ಮಲ್ಕೊಂಡಿದ್ದೆ. ಥಂಡಿ ಒಂದಿರುತ್ತಲ್ಲ, ಥಂಡಿಗೆ ಮಸ್ತ್ ನಿದ್ದೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಹೊರಗಡೆ ವ್ಯೂವೆಲ್ಲ ಮಸ್ತ್ ಐತೆ ಅಂತಂದು ಹೇಳ್ಬೋದು. ಒಂಥರ ಇವತ್ತು ಮಾಡಿ ಮಾಡ್ದಂಗೆ ಆಗೈತಿ ಅಂತ ಏನು ಒಂಥರ ಕ್ಲಿಯರಾಗಿಲ್ಲ ಮೋಡ ಎಲ್ಲ. ಸ್ವಲ್ಪ ಮಳೆ ಬರೋ ಥರ, ಒಂಥರ ಜುಬ್ರನಿ ಅಂತಾರಲ್ಲ, ಸೂಸನೆ ಬರುತ್ತಲ್ಲ ಫ್ರೆಂಡ್ಸ್, ಸೊ ಆ ರೀತಿಯಾಗಿತ್ತು. ಸೊ ನಾನಂತೂ ನೋಡ್ರಿ ಥಂಡಿಗೆ ಕ್ಯಾಪ್ ಹಾಕ್ಕೊಂಡ್ಬಿಟ್ಟಿನಿ. ಆ್ಯಕ್ಚುಲಿ ಮನೆಯಿಂದ ಬರೋವಾಗ ಕ್ಯಾಪ್ ತರೋದನ್ನು ಮರ್ತೇ ಬಿಟ್ಟೆ ಅವಸರದಾಗ. ಅನ್ವಿತಾ ಹೆಂಗಿದ್ರು ಕ್ಯಾಪ್ ಹಾಕ್ಕೊಂಡಿದ್ಲು, ಕೊಡು ಅನ್ವಿತಾ ಅಂತಂದು ಆಕಿಂದ ಹಾಕ್ಕೊಂಬಂದೆ ನೋಡಿರಿ. ಸೊ ಅರ್ಲಿ ಮಾರ್ನಿಂಗ್ ನಾವೆಲ್ಲಾದರೂ ಜರ್ನಿ ಮಾಡ್ತೀವಿ ಅಂತಂದ್ರೆ ಸೊ ಕ್ಯಾಪು ಸ್ವೆಟರು ಎಲ್ಲ ಬೇಕು.
ಏನ್ ಅರ್ವಿನ್? ಹಾ, ಏನ್ ಫ್ಯಾಕ್ಟ್ರಿ ಅದು?
ಫ್ಯಾಕ್ಟ್ರಿ ಕಬ್ಬಿನ
ಯಾವ್ದು? ಶುಗರ್ ಫ್ಯಾಕ್ಟ್ರಿ.
Sugar factory.
ಹ್ಮ್, ಖಾನಾಪುರದಾಗ ಅದಿ ನೋಡಿ ಈಗ. ಇದ್ರದ್ದಾಗಿನ ನೆಕ್ಸ್ಟ್ ಕೋಟೆ ಬರ್ತೈತಿ, ಮತ್ತ ನದಿ ಬರ್ತೈತಿ, ಹೊಳಿ, ಮಲಪ್ರಭಾ ನದಿ.
ಈ ಗಾಳಿಗ್ ನಾ ಎದ್ದನ ಬಿದ್ನಿ.
ಹೌದು,
ಹಾ
ಕಿಟಕಿ ತೆಗದ್ಮೇಲೆ ಅದಕ್ಕ ಮಲ್ಕೋ ಇನ್ನೂ ಸ್ವಲ್ಪ ಹೊತ್ತು. ಥಂಡಿ ಹೋಯ್ತಾರೇನ?
ಹಾ
ಸ್ವೆಟರ್ ಎಲ್ಲ ಬಿಚ್ಚಿ ಅಲ್ಲ. ಸೊ ನೋಡ್ರಿ, ಇವಾಗ ಒಂದ್ ಸ್ವಲ್ಪ ಥಂಡಿ ಕಡಿಮೆ ಆಯ್ತು. ಸೊ ಅರ್ವಿನ ಸ್ವೆಟರ್ ಬಿಚ್ಚನ, ಸೊ ನಾನು ಕ್ಯಾಪ್ ಬಿಚ್ಚೆ ನೋಡ್ರಿ. ಈಗ ಎಲ್ಲದಿವಿ ಅಂತಂದ್ರ ಕುಳಗೇರಿ ಕ್ರಾಸ್ ದಾಟಿ ಬಂದೆ ನೋಡ್ರಿ. ಇನ್ನೊಂದು ಇಪ್ಪತ್ ಇಪ್ಪತ್ತೈದು ನಿಮಿಷದೊಳಗ ಆ ಬದಾಮಿ ರೀಚ್ ಆಗ್ತೀವಿ. ಸೊ ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತಂದ್ ಹೇಳ್ತೇನೆ ಅಂತ ಮುಂದ.
ಎಸ್ ನೋಡ್ರಿ, ಬದಾಮಿಗೆ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು ನಮ್ಮ ತಂಗಿ ಕಲ್ತಿರೋ ಅಂಥ ವೀರ ಪುಲಕೇಶಿ ಕಾಲೇಜು. ನಮ್ಮ ತಂಗಿ ಅಂತನಲ್ಲ, ಸಣ್ಣ ತಂಗಿ, ದೊಡ್ಡ ತಂಗಿ, ನಮ್ಮ ಎರಡನೇ ತಮ್ಮ. ಸೊ ಮೂರು ಜನದ ಎಜುಕೇಷನ್ ಅಂತೂ ಫುಲ್ ಇಲ್ಲೇ ಕಂಪ್ಲೀಟ್ ಆಗಿರೋದು ವೀರ ಪುಲಕೇಶಿ ಕಾಲೇಜ್ ಒಳಗೆ. ಸೊ ಆ ಬೋರ್ಡ್ ನೋಡಿದ ಕೂಡಲೇ ಸೊ ನಮ್ಮ ತಂಗಿ ಕಾಲೇಜು, ನಮ್ಮ ತಮ್ಮನ ಕಾಲೇಜು ಅಂತಂದು ಹಿಂಗೆ ನೆನಪಾಗ್ತೈತಿ.
ಎಲ್ಲಿ ಬಂದಿವಿ ಅರ್ವಿನ್ ಈಗ?
ಹಾಯ್.
ಎಲ್ಲಿಗೆ ಬಂದ್ವಿ?
ಬಾದಾಮಿ.
ಬದಾಮಿಗೆ ಬಂದ್ವಿ. ಸೊ ಬದಾಮಿ ಈಗ ರೀಚ್ ಆದ್ವಿ ನೋಡ್ರಿ. ಕರೆಕ್ಟ್ ಹತ್ತು ಗಂಟೆಗೆ ರೀಚ್ ಆದ್ವಿ. ಸೊ ಜಲ್ದಿನ ಬಂದ್ವಿ ಅಂತಾನೆ ಹೇಳ್ಬೋದು. ಇಲ್ಲಿಂದ ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗಾರು ಅಂತಂದ್ರ ನಾವು ತಂಗಿ ಕಡೆ ಹೋಗ್ಬೇಕು ನೋಡ್ರಿ. ಆ ನಮ್ಮ ಮೈದ್ನಾನು ಬರಾಕಂತಾನ ಈಗ ಅಂದ್ರೆ ಅದಾರ. ಸೊ ಬರಾಕಂತೀನಿ, ಇನ್ನೊಂದ್ ಹತ್ತು ನಿಮಿಷ ಬರ್ತೀನಿ ಅಂತಂದು ಹೇಳ್ಯಾರ.
ಲಕ್ಷ.
ಸೊ ಈಗ ಹಸು ಆಗಕಂತ ಅನ್ನಕಂತಾನ ಅರ್ವಿನ. ಹೋಟೆಲ್ ಕರ್ಕೊಂಡೋಗಿ ಏನಾರು ತಿನ್ನಿಸ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು ಈಗ. ಏನ್ ತಿಂತೀರಿ?
ಲಿವರ್.
ಇಡ್ಲಿ ವಡಾ.
ನೋಡ್ರಿ, ನಮ್ಮ ಅರವಿಂದ್ ನನ್ ಶಾನ ಬ್ಯಾಗ್ ಹಾಕೊಂತೇನೆ ಅಂತ ಅಂದ, ಅವನ ಬ್ಯಾಗ್ ಹಾಕೊಂಡನ. ಸೊ ನಾನೊಂದ್ ಬ್ಯಾಗ್ ತಗೊಂಡಿನಿ.
ಇದು ಭಾಳ ಎಷ್ಟು ಡಬ್ಲು ಐತಿದ.
ವಜ್ಜೈತಿ, ಡಬ್ಲು ಐತಿ.
ಹಾ, ಡಬ್ಲು ಆತಿದ.
ಹ್ಮ್
ಚಿಕ್ಕಪ್ಪ ಇನ್ನೂ ಬಂದಿಲ್ಲ.
ಚಿಕ್ಕಪ್ಪ ಬಂದಂದ್ರ ಫೋನ್ ಹಚ್ತಾನ, ಇಲ್ಲಿ ಹೋಟೆಲ್ದಾಗ ಅದೀವಿ ಬರ್ರಿ ಅಂತಂದ್ ಅನ್ನೋದು. ಬಸ್ ಬರ್ತಾವ ನೋಡ್ಕೊಂಡ್ ಬರ್ರಿ.
ಹೋಗು ಮುಂತಾಗ ಮಳಿ ಬಂತಂದ್ರ ಛತ್ರಿನೂ ತಂದಿಲ್ಲ.
ಮಳಿ ಒಂದ್ ಸಣ್ಣಗ ಜುಬ್ರ ಹನಿ ಬರಾಕಂತೈತಿ ನೋಡ್ರಿ. ಬೆಳಗ್ಗೆಯಿಂದ ಒಟ್ ಮಾಡ ಮಾಡನ ಐತಿ, ಬೆಳಗಾವಿಯಿಂದ ಇಲ್ಲಿವರೆಗೂ ಬರೀ ಮಾಡನ ಇತ್ತು. ಎಲ್ಲಿ ಮಳಿ ಬರುತ್ತೇನೋ ಗೊತ್ತಿಲ್ಲ, ಸಣ್ಣಗ ಹನಿ ಹನಿ ಅಂತ ಐತ್ ನೋಡ್ರಿ. ಆದ್ರ ಮಳಿ ಬರೋದೇನ್ ಕಾಣಂಗಿಲ್ಲ, ಜುಬ್ರ ಹನಿ ಅಂತಾರಲ್ಲ. ನಾಷ್ಟ ಮಾಡ್ರಿ ಬಡ ಬಡ, ಮತ್ ಚಿಕ್ಕಪ್ಪ ಬರ್ತಾ. ಸೊ ಈಗ ಮಸ್ತ್ ನಾಷ್ಟ ಅಂತ ಆಯ್ತು. ನಮ್ಮ ಐದ್ನಾನು ಬಂದಾನಂತ. ಬಸ್ ಸ್ಟಾಪ್ ಒಳಗ್ ಅದೀನಿ, ಬಂದೇನ್ರಿ ಅಂತ ಅಂದ್ರ ಇನ್ನಾದ್ರೂ ಕಾಣುವಲ್ರಿ ಇಲ್ಲಿ. ನಾನು ಅದ ನೋಡಕಂತೀನಿ, ಫೋನ್ ಹಚ್ಚಿರ್ತಾಳೆ. ಬಂದ್ ಚಿಕ್ಕಪ್ಪ, ಎಲ್ ಬಂದ? ನಡಿ.
ನಾಷ್ಟ ಮಾಡಿದ್ರನ?
ಹಾ
ಹತ್ತು
ನಡಿ, ಹಾತ
ಹತ್ತ ತೊಂಬೈ ಹತ್ತ.
ಮುಂದೆ ಕುಂದ್ರಸ್ಕೊಂತೀರಿ?
ಹಾ, ಕುಂದ್ರ.
ಹಿಂದ್ ಕುಂದ್ರಸ್ಕೋಬೇಕಿಲ್ರಿ?
ಇಲ್ಲ, ಹತ್ತು.
ಇಲ್ಲಿ ಹಿಂದ್ ಕುಂದ್ರಸ್ರಿ, ಬೇಡ ಬೇಡ.
ಇಲ್ಲ ಅಂದ್ರೆ ಹತ್ತು.
ಶಾಂತ ಹೇಳಿರಲ್ಲ?
ಹಾ, ಇಲ್ಲ.
ಹೇಳಿಲ್ಲ. ಸೊ ನಾನ್ ಬಂದಿರೋದು ನಮ್ ತಂಗಿಗೆ ಹೇಳಿಲ್ಲ ನೋಡ್ರಿ. ಈಗ ಹೋಗಿ ಸರ್ಪ್ರೈಸ್ ಕೊಡ್ಬೇಕು, ನೋಡೋಣ ಆಕಿ ರಿಯಾಕ್ಷನ್ ಹೆಂಗಿರುತ್ತ ಅಂತ ಹೇಳಿ.
ಅಲ್ಲೇ ಮಾಡ್ತಿದ್ರಲ್ಲ ನಾಷ್ಟ ಮನ್ಯಾಗ?
ಅವಾಗ ಅರವಿಂದ್ ಹಸು ಆಗೈತಿ ಅನ್ನಕತ್ತ, ಅದಕ್ಕ ಮಾಡ್ದಾರೆ. ಹಸು ಆಗೈತೆ ಹಸು ಆಗ್ಯದ ಅನ್ನಕತ್ತಿದ್ದ. ಮತ್ತೆ ಎರಗಟ್ಟೆಗೂ ಏನು ತಗೊಳಕ್ ಆಗ್ಲಿಲ್ಲ.
ಹೌದಾ? ನೀನ ಆಯ್ತು, ಬರಕತ್ತಾರ ಅವರು.
ಈಗ ಹೋಗಿಂದ ಆಕಿನ್ ರಿಯಾಕ್ಷನ್ ಹೆಂಗಿರ್ತಾನ ಒಂದ್ ಸ್ವಲ್ಪನು ಏನು ತಿಳಿಲ್ ಮತ್ ಬರೋದು
ಯಾರವರು ಫೋನ್ ಹಚ್ಚಿದ್ರು ಅವ್ರು.
ಅಂತ. ಹಾ
ನಾವ ಅಂದ ಮತ್ತೆ ಹೊರಗೆ ಯಾರು ಮಾತಾಡತ್ತಿ? ಹೊರಗೆ ನಮ್ಮ ಫ್ರೆಂಡ್ ಅಂದೆ.
ಹಾ
ಹೌದು, ಮಾಡ್ತಾರ ಇಲ್ಲಿ.
ನಾಷ್ಟಾ ಆಗೇತಲ್ರಿ, ಅಲ್ಲೇ ಮಾಡಿದ್ವಲ್ಲ ಬದಾಮಿಯಾಗ. ಸೊ ನೋಡ್ರಿ, ಬದಾಮಿ ಬನಶಂಕರಿಗೆ ಬಂದ್ವಿ ಈಗ. ಸೊ ನೋಡ್ತಿರ್ಬೋದು.
ನೀರ್ ಐತನ ಇದ್ರಾಗ?
ಇನ್ನೊಂದ್ ಎಷ್ಟ್ ದಿನದಾಗ ಐತಿ ಜಾತ್ರೆ? ಇನ್ನೊಂದ್ ಹದಿನೈದು ದಿನದಾಗ ಐತಿ ಜಾತ್ರೆ. ಹದಿನೈದು ದಿನನ?
ಹಾ, ಅದ್ನ ನೀರ್ ಐತ್ ನೋಡ್ರಿ.
ಹಾ ಹಾ, ನೀರ್ ಐತಿ ನೋಡ್ರಿ, ತುಂಬೈತಿ ಹೊಂಡ. ಜೇಜೆ ಮಾಡ್ರಿ ಇಲ್ಲೇ, ಜೇಜೆ ಮಾಡಿ ಇಲ್ಲಿ ಇಲ್ಲಿ ಈ ಸೈಡ್ ಈ ಸೈಡ್. ಸೊ ನೀವು ಇಲ್ಲಿಂದಲೇ ನಮಸ್ಕಾರ ಮಾಡ್ಕೊಳ್ಳಿ. ಬಾಗ್ಲ ಹಾಕ್ಯಾಳ. ಏನಾದ್ರಿ ಬಂದ್ರಿ ಚಿಕ್ಕಮ್ಮನ ಮನೆಗೆ? ಸೊ ಡೋರ್ ಲಾಕ್ ಮಾಡ್ಯಾಳ ನೋಡ್ರಿ. ಬರ್ರಿ ಹೋಗುನ್, ಸರ್ಪ್ರೈಸ್ ಕೊಡೋಣಂತ.
ಹಾ, ನಂಗ್ ಗೊತ್ತಿತ್ತು, ನಂಗ್ ಗೊತ್ತಿತ್ತು. ಫೋನ್ ಹಚ್ಚಿದಾಗ ಡೌಟ್ ಬಂತು ನನಗ.
ನೋಡಿಕೆ
ಫೋನ್ ಹಚ್ಚಿದ್ನಲ್ಲ ಮಾಮ, ಎಲ್ಲಿದ್ದೀರಿ, ಮನ್ಯಾಗದಿರೇನು?
ಗುಂಡಿ
ಆ ಇಲ್ಲಿ ಹೊರಗ್ ಬರ್ರಿ ಮಾತಾಡ್ತೀನಿ. ಹೊರಗ್ ಹೋಗಿ ಮಾತಾಡಿದ್ನಲ್ಲ, ಗೊತ್ತಾತ್ ನನಗ. ಆ,
ಬಾರಿ ಪಕ್ಕದ.
ನಾ ಚಿನ್ನಿ ಮ್ಯಾಗು ಡೌಟ್ ಮಾಡ್ಕೊಂಡೆ ನಾನು.
ಏನಂತ?
ಇವತ್ ಯಾರು ಗಪ್ನ ಮುಕ್ಕಂದಳಕಿ, ಯಾರ ಬರಕತ್ತ, ದೊಡ್ಡ ಬರ ಬರ್ತಾಳ, ಅದಕ್ಕ ಗಪ್ಪದಳಕಿ.
ನಾನು ಬಸ್ ಮ್ಯಾಗ ಕುಂತಾಗ ಅನ್ಕೊಂಡೆ, ಇವತ್ತು ನಾವು ಹೋಗಕಂತೀವಿ, ಚಿನ್ನಿ ಅಂಕಲ್ ಮಸ್ತ್ ನಿದ್ದೆ ಮಾಡ್ತಿರ್ತಾಳ, ಇದ್ರ ಮ್ಯಾಗ ಕೂನ ಹಿಡಿತಾಳ, ಏನ್ ಮಾಡ್ತಾಳ ಅಕ್ಕಿ ಅಂತ ಅನ್ಕೊಂಡೆ ಒಂದ್ ಸ್ವಲ್ಪ.
ನಾನು ನೋಡಿಲ್ಲ ಗ್ಯಾತಿನ ಅನ್ಕೊಂಡೆ ನಾನು.
ಅಳ್ಳಿಲ್ಲ ನಕ್ಕಿ ಇವತ್ತ. ಹೌದಾ ಗುಂಡಿ?
ಹಾ,
ದೊಡ್ಡಮ್ಮ ಬರ್ತಾಳಂತ ಹತ್ತಿಲ್ಲ ನೀನ?
ನಂಗ್ ಗೊತ್ತಾತು. ಅದಕ್ಕ ಯಾಕಿವ ನಿಂದ್ರಂದ್ರ ಯಾಕೆ ನಿಂದ್ರ
ಏ ಆಗಿರ್ ಸರ್ಪ್ರೈಸ್ ಆಗ್ಲಿಲ್ಲ ನಿನಗ.
ನಿಂದ್ರಂದ್ರ ಯಾಕೆ ನಿಂದಿರ್ಲಿಲ್ಲ? ನಾ ಜಳಕ ಮಾಡ್ತೀನಿ ಅಂದ್ರು ನಿಂದಿರ್ಲಿಲ್ಲ ಅಲ್ಲಿವ. ಹಂಗ ಹೋದ್ನಲ್ಲಿವ. ಅಯ್ಯ ಬದಾಮಿ ಹೋಗೇನೆ, ಬದಾಮಿಗ ಏ ಬದಾಮಿಗೆ ಹೋಗ್ತೀನಿ ಅಂತ ಯಾರು ಬರ್ತಾರ ಅಂತ ಕೇಳಿ ಕೇಳಂಗ
ನೀ ಅದು ಬದಾಮಿ ಹೋಗಿನ ಅಂತ ಯಾವ ಬರ್ತಿತ್ತು ಗುರು ನೀವು?
ಇಲ್ಲ. ಅಲ್ಲಿ ಹೋಗಿ ಬದಾಮಿ ಹೋಗಿದ್ದೀರೇನು, ಯಾ ಯಾರು ಏನು ಏನೇನೋ ಮಾತಾಡಕತ್ತಿದ್ನ, ಏನೋ ಬದಾಮಿ ಅಂದೆಲ್ಲ ಅಂದೆ. ನಮ್ಮ ಫ್ರೆಂಡ, ಏ ನೀ ಸುಳ್ಳ ಆಗತ್ತಿ, ನಮ್ಮ ಮಾಮ ಹಚ್ಚಿದ್ನಿಲ್ಲ, ನೀ ಸುಳ್ಳ ಆಗತ್ತಿ ಅಂತ ಕೇಳಿ ಕೇಳಂಗ.
ಹ ಪಕ್ಕ ಅದ್ಯಾವ ಅಂತೂ.
ಏ ಫ್ಲಾಪ್ ಆತು ಅಂದೆಲ್ಲ.
ಗುಂಡಿ ಗುಂಡಕ್ಕ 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 ಗುಂಡಕ್ಕ, ಹ ಬಾ ಅಂತ ಬಿಡ್ತೀನ ಇಲ್ಲ? ಹ ಚಿನ್ನಿ
ನೀನು ರಜೆ ಐತಂದ ಅಂದೆಲ್ಲ.
ಹಾ
ಅಯ್ಯ ಬರ್ತಿದ್ದಾಗ ಅದಾಳ, ರಜೆ ಐತಂದಾಳ, ಹತ್ತು ದಿನ ಬರ್ತೀನಿ ಬರ್ತಿದ್ದಾಗ ಅದಾಳಿಕೆ ಅನ್ಕೊಂಡೆ ನಾನು.
ಹಾ ಅದನ್ನ ಯಾವ ಬರ್ತಿತ್ತು ನೋಡ ನಿನಗ.
ಆ.
ರಸ ಐತೆ ಅಂತಂದ್ ಹೇಳ ಬರ್ತಿತ್ತು.
ಬೇಕ ಮತ್ ದ್ಯಾಮ ಸಣ್ಣ ಒಂದಿನ ಬರ್ತಿದ್ದಾಗ ಅದಾರ ಸಣ್ಣ ಅವರು ಆಲ್ಬಮ್ ತಗೊಂಬರಂತ ನಿನ್ ಕೇಳಕಿಲ್ಲ.
ಹ್ಮ್ ಹ್ಮ್ ತೊಂಬರ್ತಾರಂತನ.
ಹಾ, ನಾಳೆಗ್ ಬರ್ತಾರಂತ ಅವ್ರು.
ಗುಂಡಿ ಬಾ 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 ಬಾ, ನಿನ್ನೆ ತಗೊಳಕಂತಂದು ಅಲ್ಲಿಂದ ಇಲ್ಲಿ ಮಟ್ಟ ಬಂದಿಲ್ಲ ನಾನು. ಗುಂಡಿ ಹಾಯ್ ಹೇಳ ವ್ಯೂವರ್ಸ್ಗಳು. ಹಾಯ್ ಫ್ರೆಂಡ್ಸ್, ನೆಲ ನೋಡ್ದವ್ರಿ.
ನೀನ್ ಹಂಗೆ ನೋಡ, ಹಂಗೆ ನೋಡಕತ್ತ.
ನೆಲದಾಗ ಏನೈತಿ? ಹಂಗೆ ನೋಡ್ತೀಯನ?
ಶಾಂತ, ಇವ್ ನಾ ಬಿಡ್ತೀನಿ.
ಹಂಗೆ ನೋಡ್ತೀರೇನ?
ಅಯ್ಯೋ, ನಾ ಅಕ್ಕನು ಅನ್ನಗ್ ಬಿಟ್ಟು ಇದನ್ ಮಾಡಸ.
ನಗ್ತೈತಿ ಇದು, ನಗ್ತೈತಿ ಇದು. ಅರುಣ ಮಾತಾಡ್ ತಂಗಿನ.
ಅನ್ವಿತಾ
ಅನಿತನ್ ಬಿಟ್ಟು ಬಂದಿನಿ.
ಯಾಕ?
ಹಾಗೆ ಕೋಚಿಂಗ್ ಕ್ಲಾಸ್ ಹಾಕಿವೆ, ಮತ್ತ ಬಿಟ್ಟು ಬಂದೆ.
ಹಾ
ಮೊನ್ನೆ ಸಲ ಇವನ್ ಬಿಡು ನಿನ್ನೆ, ಈಗ ಅವ್ನ್ ಹಾಕಿನ್ ಬಿಡು.
ಇವ ಏನ ತಂದಾನಲ್ಲ.
ಆಕಿನೂ ಅಳಾಕಂತಿದ್ಲು, ಮಾತಾಡ್ಸ್ಲಿಲ್ಲ ಯವ್ವ ನಿನ್ನೆ.
ಹಾ
ವಾರ ನಾನ ಗುಂಡಿ ವಾರ ನಾನ ದೊಡ್ಡಮ್ಮ ನೀನು ಅಂತ ಅನ್ನ. ಗಪ್ಪನ ಮಕ್ಕೊಂಡಿದ್ದೆ ಯಾವತ್ ನೀನು, ನಾ ಬರ್ತೀನಂತೇಳಿ. ಹಾಕೊಂಡಿ ಹಾಕೊಂಡಿ ಗಪ್ಪನ ಎಡದ ಮಕ್ಕೊಂಡಿದ್ಲ.
ಈಗ ಇದ ಕೇಳಲ್ಲೇ.
ಯಾವಾಗ ಮಕ್ಕೊಂಡಾಕಿ? ಯಾವಾಗ ಎದ್ದಾಳ?
ನಿನ್ನೆ ರಾತ್ರಿನ ಮುಕ್ಕಂಡ ಹಾಕಿ
ರಾತ್ರಿ ಮಕ್ಕೊಂಡಾಕಿ ಈಗ ಎದ್ದಾಳ?
ಆಗಲೇ ಒಂದ್ ಅರ್ಧ ತಾಸು ಮುಕ್ಕಲ್ಲ, ಎದ್ಲ ಎದ್ದು ಒಳ ಮುಕ್ಕದ, ಈಗ ಎದ್ದಾಳ.
ಹೌದು ನೋಡ, ನಿಮ್ ದೊಡ್ಡಮ್ಮ ಬರಾಕತ್ತಾಳ ಅಂತ ಗಪ್ಪನ ಮಕ್ಕೊಂಡ್ಬಿಟ್ಟಿ ನೀನ. ನಾನು ಹಂಗೆ ಹೆಂಗ್ ನೋಡ್ದ ನೋಡ ನಂಗ ಪೆಟ್ರ.
ಹ್ಮ್ ಇಲ್ಲಿದಾವ
ಹ್ಮ್ ಹಾಯ್ ಮಾಡಲ್ಲ ಅಲ್ಲ, ಹಾಯ್ ಮಾಡ ಗುಂಡಿ. ನೋಡ ಹೆಂಗ್ ನೋಡ್ದ ನೋಡ ಅವನ, ದಿಟ್ಟೀಸ್ ದಿಟ್ಟೀಸ್. ಈಗ ದನಿ ಬಂತ ಗುಂಡಕ್ಕಂದ. ಅಲ್ಲಿ ನೋಡ್ಬೇಕ ನೋಡಿ ಹೆಂಗ್ ಕಕ್ಕಿ ಹೊಡಿತಾವ. ಹ್ಮ್
ತಗೋ.
ಹ್ಮ್ ಹ್ಮ್
ಹ್ಮ್ ನೀನಾನ ಆ
ಬಿಡು.
ಹ್ಮ್ ಏನ ಸ್ವೆಟರ್ ತಂದ್ರ?
ಸ್ವೆಟರ್ ತಗೊಂಡೋದ. ಏ ತಂಡ ಐತಿ ತಂಡ ಐತಿ ಅನ್ಕೋಂತ, ಏ ತಂಡ ಇಲ್ಲಾರ್ದ ತಂಡ ಐತಿ ಅಂತೀಯಲ್ಲ ನೀನ್ ಅನ್ಕೋಂತ
ಹ್ಮ್ ಹ್ಮ್
ಇದಂದ್ರೆ ಹೊಸ ಫೋನ
ಅನ್ಕೊಂಡೆ ನಾನು.
ಹ್ಮ್ ಇದ ನೋಡ್ರಿ ಹೊಸ ಫೋನ್.
ಹಳೇದ್ ಕಣ್ಣ ಕಾಣತ್ತಲ್ಲ,
ಹೆಂಗೈತ್ರಿ? ಹೆಂಗೈತ್ರಿ
ಎಲ್ಲ ಸುಳ್ಳಾಗ್ತೈತಿ.
ಹಳೇದ.
ನಮ್ ಚಂದ್ರ ಸೊಪ್ಪು ತಗೊಂಡವ
ಹೊಸ ಫೋನ್? ಹೆಂಗೈತ್ರಿ ಗುರು ಹೊಸ ಫೋನ್?
ಚಲೋ ಐತ್ರಿ.
ಚಲೋ ಐತಿ.
ಇಲ್ಲ, ನಮ್ ಚಂದ್ರ ಸೊಪ್ಪು ತಗೊಂಡನ ಈಕಿ ತಗೊಂಡಿಲ್ಲ ಅನ್ಸದ.
ಗುಂಡಿ ನೋಡಲ್ಲಿ ಒಂದ್ ಹೊಸ ಫೋನ್ ನೋಡ್ರಿ, ಇಲ್ಲಿ ಹೊಸ ಫೋನ್ ನೋಡ್ರಿ. ಹ್ಮ್ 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 ಅರವಿಂದ್, ಮೊದಲು ನೀರು ಕುಡಿಯಪ್ಪ.
ಅಮೌಂಟ್ ಕೊಡ್ತಾವಂತ ಇಂಗ್ಲೀಷ್ನಾಗ ಹಾಕ್ತಾವ.
ಬಾಟ್ಲೆ ನೀರು ತಗೊಂಡ್ ನೀರು ಕುಡಿ. ಫಸ್ಟ್ ನೀರು ಕುಡಿ, ಒಂದ್ ಗ್ಲಾಸ್ ನೀರ್ ಕುಡಿಬೇಕು. ವಾರ ಗುಂಡಿ ಇಲ್ಲಿ ವಾರದ ವಾರ ಸರಿ ಇಲ್ಲಿ ಯಾರದ್ರ ವಾರ. ಹ ನಮ್ ಚಿನ್ನಕ್ಕದ ನೋಡ್ರಿ ಇಲ್ಲಿ, ನಮ್ ಚಿನ್ನಕ್ಕ. ಹ ನಾ ಬರ್ತೀನಂತ ಗಪ್ಪನ ಮಕ್ಕೊಂಡಾನಂತ.
ನೀರ ನಿನ್ ಕಿರಿ ಮತ್ತ
ಹ್ಮ್
ಎಲ್ಲ ಅಲ್ಲಿದ್ದ ಆತ.
ಮತ್ ಕುಡಿಯಾಕ ಬೇಡ ನಮ್ಮ ನೀರ್. ನೀರಾದ್ರೂ ಸ್ವಲ್ಪ ಕಮ್ಮಿ ಕುಡಿದ್ವಿ.
ಏನೋ ಸ್ಪೆಷಲ್ ತಂದು.
ಏನೋ ಸ್ಪೆಷಲ್. ನೀನ್ ನೀರ್ ಕುಡಿಬೇಕಾ? ನಿನ್ ನೀರ್ ಕುಡೋ ಕಡೆಗೆ ನಿನ್ ಕ್ಯಾನ್ ಎಲ್ಲ ಕೊಟ್ಟ ಹೇಳಿ ನೋಡು. ಏನ್ ನೋಡ್ತೀರಿ? ಮಕ್ಕ ನೋಡಕತ್ತೀರೇನ? ಯಾರ್ಯಾರ? ನಮ್ ದೊಡ್ಡಮ್ಮ ಅಂದಾಳು.
ಹ್ಮ್ ನೀನು
ಆ ಇಲ್ಲೇ ನಾಷ್ಟ ಮಾಡುವಾಗ ಮಾಮ ಫೋನ್ ಹಚ್ಚಿದ್ದ, ನಾಷ್ಟ ಮಾಡೋನ್ ಬಾ ಅನ್ನ.
ಎಲ್ಲೆ ನಾಷ್ಟ ಮಾಡು.
ಇವ ನಮ್ಮ ಮಾಮ ಫೋನ್ ಹಚ್ಚಿದ್ನ ಮಾತಾಡ್ಕೊ.
ಹ್ಮ್ ಗೊತ್ತಾತ, ಮಾಮ ಅನ್ನೋದು ಗೊತ್ತಾತ.
ಹಾ ಆ ನಾಳೆ ಬಾಂಡೆ ತಿಕ್ಕಾಕತ್ತೀನಿ, ಫೋನ್ ಮಾತಾಡ್ಕೊಂತ ಕುಂತಿದ್ದ.
ಹ್ಮ್ ಹ್ಮ್
ಎಲ್ಲಿದ್ದೀರಿ, ಏನ್ ಮಾಡಕತ್ತೀರಿ, ಯಾರ್ಯಾರದಿರಿ ಮಾತಾಡಕತ್ತಿದ್ನ.
ಹ್ಮ್
ಮಾತಾಡೋಣ ಹೊರಕ್ ಹೋದ್ಯ, ಬರೋದಾಗ ಇದನ್ನ ತಿಕ್ಕಿದ್ರತ್ತಂತೆ, ಅದ್ ಚರ್ಗಿ ತಿಕ್ಕನ್ನೆ.
ಹ್ಮ್ ಹ್ಮ್
ಆ ಮತ್ತೆ ಬರ್ಲೇ ಇಲ್ಲ. ಅಲ್ಲೋಗಿ ನಿಂತ್ ಮಾತಾಡಕತ್ತಿದ್ನ. ಏ ನಾ ಜಳಕ ಹೋಗಿನೋ, ನೀನ್ ನಾಷ್ಟ ನೀನ ಮಾಡ್ಕೊಂಡ್ ಕುಂದ್ರ ಅಂದೆ.
ಹ್ಮ್
ಅಂದೆ ಒಳಗ್ ಬಂದ. ಬರನ ನಾಷ್ಟ ಮಾಡಿ ನಾಷ್ಟ ಮಾಡಿ ಜಳಕ ಮಾಡ್ತೀನಿ ಅನ್ನಕತ್ತೀನಿ. ನಿಂದ್ರವಲ್ಲೇ ಒಂದ್ ಐದ್ ನಿಮಿಷ ಏ ತಂಡ್ರೈತಿ ತಂಡ್ರೈತಿ ಅನ್ಕೊಂತ ಉಣ್ಣೆ ಹೆಂಗಿದ ಅಯ್ಯೋ ಬದಾಮಿಗ ಹೊಂಟ ನಾಳೆ ಅನ್ಕೊಂತ ಗಪ್ಪರಿ ನಾನು.
ನೋಡ, ಆಟ ಇಟ್ಟಿಲ್ಲಲ್ಲ ನೀನು.
ನಿನಗೇನು ಗೊತ್ತನ, ನಾ ಬದಾಮಿಗೆ ಹೋಗಿ ಅವ್ರನ್ನ ಕರ್ಕೊಂಡ್ ಬರ್ತೀನಿ.
ನೀ ಅಂದೆಲ್ಲ ಬದಾಮಿ ಆಗದೀರಿ, ಬದಾಮಿ ಆಗದ ಫೋನ್ ಫೋನ್ ಮಾತಾಡಕತ್ತಿದ್ದಿಲ್ಲ ನೀನ್ ಬದಾಮಿ ಆಗದಿರ ಇಲ್ಲ, ಸ್ಪೀಕರ್ ಹಾಕಿದ್ದಿಲ್ವಾ,
ನೀ ಸ್ಪೀಕರ್ ಹಾಕಿದ್ರಿ ನಗುರು ಮತ್ತ?
ಅಲ್ಲೇ ನಾನು ಗುಡಿ ಹತ್ರ.
ಮಾತಾಡಕತ್ತಿದ್ದ ಗುಡಿ ಹತ್ರ ಇಲ್ಲಿ. ನಾ ಇಲ್ಲಿ ನಿಂತ್ ಕೇಳಾಕತ್ತೀನಿ.
ಹಾ,
ಯಾರವ್ರು ಯಾರವ್ರು ಅನ್ಯ.
ಆಟ ಡೌಟ್ ಬಂದದಲ್ಲ ನಿನಗ ಎಲ್ಲ.
ನಮ್ಮ ಅಮ್ಮ ಚಿನ್ನಿಲ್ ಫೋನ್ ಸುಳ್ಳ ಹೇಳಕತ್ತಿ, ಫ್ರೆಂಡ್ ಅಂತ ಹೇಳ್ತಿ, ಸುಳ್ಳ ಹೇಳ್ತಿ ಅಂದ್ಯ.
ಹಾ
ಇಲ್ಲ ಸುಳ್ಳ ಅಲ್ಲ ಫ್ರೆಂಡ್ ಅಂತೀವ.
ಏ ವನಿತಾ, ವನಿತಾ
ಏ ಸುಳ್ಳ ಹೇಳಕತ್ತಿ ಅಂದೆ ನಾ.
ವನ್ವಿತಾ ನೋಡಲ್ಲಿ, ಪಪ್ಪ ಕರೀತಾರ ನೋಡಲ್ಲಿ.
ಬಾ.
ಹ್ಮ್ ಕೈ ಮಾಡ್ತಾವನ? ಇನ್ನೂ ಇಲ್ಲ, ಇನ್ನೂ ಇಲ್ಲ. ಯಾರಾದ್ರ ನೋಡಿಲ್ಲ ಫೋನ್, ಪಪ್ಪ ನೋಡಲ್ಲಿ.
ಫೋನ್ ನೋಡಕತ್ತಾ, ಫೋನ್ ನೋಡಕತ್ತಾ ಬರ್ತಾ
ಹ್ಮ್ ಬರ್ತಾವ,
ಬರ್ತಾ.
ಕೈ ಕೊಡ್ತಾವ.
ಹ್ಮ್
ಹೌದಾ ಗುಂಡಿ? ಯಾರು ನಮ್ಮ ಮನೆಗೆ ಯಾರು ಬಂದಾರ ಇವತ್ತ?
ಹ್ಮ್
ದಿನ ನಮ್ಮ ಪಪ್ಪ ಮಮ್ಮಿ ಇಟ್ಟ ಇರ್ತಿದ್ರು.
ಇವ್ರ ಅಕ್ಕರ್ ಬಂದ್ ಕರೆದ್ಬಿಟ್ರೆ ಹೋಗ್ತಾಳ.
ಹೌದಾ? ನೋಡಿದ್ರಿ ಬಾರ, ಬಾ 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 ಬಾರೇ ಬಾ ಬಾ.
ಒಂದ್ ಒಂದ್ ಒಂದ್
ಆಗಿನ ಬಂದನ?
ಹ್ಮ್
ಹ್ಮ್
ಬರ್ತೈತಿ ಇದು, ಬರ್ತೈತಿ ಇದು ನಮ್ಮ ಬಂಗಾರ ಗುಂಡಿ ಬರ್ತೈತಿ. ನಾ ಇನ್ನು ಬರಂಗಿಲ್ಲ ಅಂತ ಮಾಡಿದ್ದೆ.
ಇವ ನೋಡಿಲ್ವ?
ಅರಿ ತಂಗಿ ಮಾತಾಡ್ಸದ ಹುಳ ಕಡ್ಸಿರ್ ನೋಡಕ್ಕಿ ನೋಡಿಲ್ಲ.
ಸೊಳ್ಳಿ.
ಹಾ, ಸೊಳ್ಳೆ ಪಡ ಕಟ್ಕೊಂಡ್ ಮಕ್ಕೋಬೇಕಿಲ್ಲ ನೀವು. ತಂಡ ಐತೇನ ಇಲ್ಲಿ?
ಹ್ಮ್
ಕುಲಾಯಿನ ಕಟ್ಟೈತಿ, ಕುಂಚಿಗೆನೂ ಕಟ್, ಇದು ಟಪ್ಪಿಗೆನೂ ಹಾಕೈತಿ. ನಿಂದ್ರ ನಿಂದ್ರ ಹ್ಮ್ ನಿಂದ್ರ. ಹ್ಮ್ ಅಲ್ಲಿ ಡಬ್ಬಿ ನೋಡಕತ್ತಾಳ ಆಕಿ ಈಗ, ಡಬ್ಬಿಗೆ ಹೋಗ್ಕಣ್ಣ ಈಗ. ಹ್ಮ್ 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 ಫುಲ್ ಖುಷಿ ಆಕಿಗೆ ಈಗ. ಅಲ್ಗೊಂಡಿ ಇವತ್ ನಮ್ಮ ಮನೆಗೆ ಯಾರು ಬರ್ತಾರ ಅಂತಂದ. ಹ್ಮ್ ಅದು ಮ್ಯೂಸಿಕ್ ಬರ್ನ ಎತ್ತಂಗ ಹಂಗ ನೋಡ್ತಾವ ನೋಡಕ್ಕಿ. ಹಾ
ಹಾಡ ಹಚ್ಚಿರ್ ಸಾಕು ಫೋನ್ಯಾಗ, ಫೋನ್ ಫೋನ್ ತೆಗದ್ರ ಸಾಕು.
ಹಾ ಹೌದಾ ಗುಂಡಿ?
ಅನ್ವಿತಾ, ಓ
ಹೂವ ನೋಡಲು ಒಳಗಿರ್ತಾವ.
ಒಂದ್ ಅಂತ ಕರೆದು ಹೊಳ್ತಾಳ ಕರೀರಿಗೆ.
ಅನ್ವಿತಾ, ಅನ್ವಿತಾ.
ಏ ಎಲ್ಲೇ ಉದಿಸ್ಕೊಂಡ ನೋಡು. ಹಾ ಬುಟ್ಟಿ ತಗೊಂಡ್ ಎಲ್ಲಿಗೆ ಹೋಕ್ಕಿರಿ ಗುಂಡಿ? ಹಾ ಬುಟ್ಟಿ ಇಟ್ಕೊಂಡ್ ಆಟ ಆಡಕತ್ತೀರೇನ? ಹಾ ನಿಮ್ಮ ಮಮ್ಮಿ ಅಚ್ಚಿಕ್ ಅಚ್ಚಿಕ್ ಬೇಷ್ ಇಟ್ಟಾಳ ತೆಲಗುಂಬ ಹುಳ್ಳಾಡ್ಬಾರ್ದು ಅಂತ ಹೇಳಿ. ಹಾ
ಇದು ನೀಲಿಟ್ರೆ ಏನಾಕೈತಿ?
ಹಾ ಚಿನ್ನಿ ನೋಡ್ರಿ ಅವ್ರ ಅಣ್ಣನ ಹೆಂಗ್ ನೋಡಕತ್ತ. ಚಿನ್ನಕ್ಕ ಏನ್ ಮಾಡ್ತೀರಿ? ಹ್ಮ್ ನಿಂದ ಅದು ಚಿನ್ನಿ
ಹ್ಮ್
ತಮ್ಮಲ್ಲಿ ಚಿನ್ನಿ ನಡ್ರಿ. ಹಾಂ ಹಿಡ್ಕೊರಿ. ಹಾಂ
ಇದನ್ನ ಹಿಡ್ ಹಿಡ್ಕೊಳ್ಳು ಸುಮ್ಮನೆ.
ಅದನ್ನ ಬಾಯಿಗೆ ಇಟ್ಕೊತಾಳ. ನಿನ್ನ ಹೆಂಗ್ ನೋಡ್ತಾವ ನೋಡು, ಯಾರು ಇವರು ಅಂತ.
ಛೀ ಛೀ ಛೀ.
ಹ್ಮ್
ಇದನ್ನ ಹಿಡ್ಕೊಳಕ್ ಬರ್ತೈತಿ.
ಹ್ಮ್ ಕೈ ಇದು ಮಾ ಕೈ ಕೇಳ್ತಾವ ಬೀಳ್ತಾವ. ಹ್ಮ್ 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 ಆಟ ಆಡ್ಕದ ಅಡಿಗಾಡ್ಕೋ ಅಂತ. ಚಿನ್ನಿ
ತಗೋ.
ಫೋನ್ ಮಾಡಾಕತ್ತೀರಿ ನೀವು ಅಣ್ಣ ತಂಗಿ? ಹಾ ಫೋನ್ ಮಾಡಾಕತ್ತೀರಿ? ಯಾರ್ದದು ಬುಟ್ಟಿ? ನಿಂದನ ಅದು ಚಿನ್ನಿ? ಹಾ ನಿಮ್ಮ ಮಮ್ಮಿ ನಿನಗೊಂದು ಆಟ ಸಾಮಾನು ಬುಟ್ಟಿ ಮಾಡ್ಬಿಟ್ಟಾನ ಆಗ್ಲೇ. ಹಾ ಬುಟ್ಟಿ ತಗೊಂಡ್ ಬಾರ್ಸ್ಕೊಂತ ಆಟಾಡಕತ್ತಾಳ ನೋಡ್ರಿ ನಮ್ ಚಿನ್ನಿ. ಹ್ಮ್ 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 ಬಾರಿಸ್ತಾಳ ಬಾರಿಸ್ತಾಳ.
ಮಮ್ಮಿ ಇನ್ನು ಹಿಂಗ್ ಕೊಡ್ಬೇಕು, ಹಿಂಗ್ ಬರ್ಸ್ತಾಳ.
ಹ್ಮ್ ಆಕೆ ಹೆಂಗ್ ಬರೋದ ಹಂಗ ಬಾರಿಸ್ತಾಳ. ಹ್ಮ್ ಬಿಡು, ಆಕಿನ ಕೊಡು. ನೋಡ್ರಿ ಹೆಂಗ್ ಬರ್ಸ್ತಾಳ ನೋಡ್ಲಿ. ಗಿಲಗಂಚಿ ವಯ್ಯರಿನ್ ಮುಂದ ಕೈ ಮೆಲ್ಲಗ ಹಾಕಿದ್ ಅದ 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 ಸಾಂದ್ ಕೈ ಹೆಂಗ ಹಾಕ್ತಾವ ನೋಡು, ಕೈ ಹೆಂಗ ಹಾಕ್ತಾವ ನೋಡು. ಹ್ಮ್ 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 ಆ ಓ ಆ ನೋಡ್ರಿ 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 ನಮ್ ಚಿನ್ನಿ ಅವ್ರ ಪಪ್ಪನ ಕುಂತ್ ಕ್ಯಾಕೆ ಹೊಡ್ಯಾಕತ್ತ ಜೋರ್ ಐತವ. ಮತ್ ಗಟ್ಟ ಇಡ್ರಕಿನ್ನ ಉಣ್ಮಾಕತ್ತಾಳಕಿ ಅಲ್ಲಿ ನೋಡ್ಲಿ ಆಕಿನ.
ಹೆಂಗ್ ಹಿಡ್ದಾನೆ ಯವ್ವ ಇವ?
ಯವ್ವ, ಹಂಗತೆ ಹಿಡದ
ಹೆಂಗ ಹತ್ತು ಸ್ವಲ್ಪ.
ಎಲ್ಲಾಗಿದೆ ಚಿನ್ನಿ?
ಹೆಂಗ?
ಒಳ್ಳೇದ್ರಿ. ಆ ಅಪ್ಪನ್ನ ಕುಂತೀರನ? ಹಾ, ಹಂಗೆ ತಳಕ್ ಮಾಡ್ರಿ, ಗಾಸ್ ಯೂಸ್ ಮಾಡಿರ್ತೀರಕ್ಕಿನ.
ಯವ್ವ.
ಗಾಸ್ ಬೇಸ್ ಗಾಸ್ ಬೇಸ್ ಗಾಸ್ ಬೇಸ್. ಹಾ.
ಹ್ಞೂ ಓನ್ ಮಾಡ್ತೀರಿ, ಓನ್ ಮಾಡಿರಿ. ತಿರುಗಿ ನಮ್ ಚಿನ್ನಿ ಅರ್ಧ ತಾಸ್ ನಿದ್ದೆ ಮಾಡಿ ಎದ್ದಳ್ರಿ. ಆಕಿ ಹೇಳಕಂತಾಳ, ಆಕಿ ಅಕ್ಕಿ ಹೊಡ್ಯಾಕತ್ತ ಅನ್ಬೇಕು.
ಅಯ್ಯ.
ಹಾ ಚಿನ್ನಿ, ಓನ್ ಮಾಡಿದ್ರಿ ನಿಮ್ ಪಪ್ಪ? ಆ ಕುಂಕಿ ಬರಿ ಹೊತ್ಕೊಂಡಿದ್ರನ? ಆ ಚಿನ್ನಿ, ಓನ್ ಮಾಡಿದ್ರಿ ಚಿನ್ನಿ?
ಅಲ್ಲ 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 ಅಲ್ಲ
ಓನ್ ನೋಡ್ತಿದ್ದೀವಿ, ಓನ್ ನೋಡ್ತಿದ್ದೀವಿ.
ಅಲ್ಲ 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 ಅಲ್ಲ.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ
ಹಾ.
ಹಾ, ನೋಡಿಲ್ಲ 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 ನೋಡಿಲ್ಲ.